ಅಂಗನವಾಡಿ ನೌಕರರ ಬಂಧನ, ಬಿಡುಗಡೆ ಬೇಡಿಕೆಯನ್ನು ಈಡೇರಿಸದಿದ್ದರೆ ಕೇಂದ್ರ ಸಚಿವರ ನಿವಾಸಕ್ಕೆ ಮುತ್ತಿಗೆ, ಎ ನಾಗಮಣಿ ಎಚ್ಚರಿಕೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡುತ್ತಿದ್ದ ಅಂಗನವಾಡಿ ನೌಕರರನ್ನು ಪೊಲೀಸರು ಬಂಧಿಸಿ ಬಿಡುಗಡೆ ಮಾಡಿದ್ರು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಎದುರು ಸಂಘದ ಅಧ್ಯಕ್ಷೆ ಕೆ ಸುಜಾತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ನಾಗವೇಣಿ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾ ನಿರತರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆಯ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಕೆಲ ಕಾಲ ಪ್ರತಿಭಟನೆ ನಡೆಸಿದರು. ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಉಪನಿರ್ದೇಶಕ ಸುರೇಶ್ ಹಾಗೂ ತಹಶೀಲ್ದಾರ್ ಗಿರಿಜಾ ಅವರಿಗೆ ಮನವಿ ಸಲ್ಲಿಸಿದರು. ನಂತರವೂ ಪ್ರತಿಭಟನೆಗೆ ಮುಂದಾದ ಪ್ರತಿಭಟನಾ ನಿರತರ ಅಧ್ಯಕ್ಷತೆ ಕೆ ಸುಜಾತ, ಪ್ರಧಾನ ಕಾರ್ಯದರ್ಶಿ ಎ ನಾಗಮಣಿ, ಖಜಾಂಚಿ ಭಾಗ್ಯ, ಉಪಾಧ್ಯಕ್ಷ ಶಾಹಿದಾ ಭಾನು ಇತರರು ಪೊಲೀಸರು ವಶಕ್ಕೆ ಪಡೆದು ಬಿಡುಗಡೆ ಮಾಡಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ ಪ್ರಧಾನ ಕಾರ್ಯದರ್ಶಿ ಎ ನಾಗಮಣಿ ಮಾತನಾಡಿ, ಅಂಗನವಾಡಿ ನೌಕರರು 50 ವರ್ಷಗಳಿಂದ ಐಸಿಡಿಎಸ್ ಅಡಿಯಲ್ಲಿ ದುಡಿಯುತ್ತಿದ್ದಾರೆ. ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಕಾಯಂ ಮಾಡಬೇಕು. ಕಾಯಂ ಮಾಡುವ ತನಕ ಕನಿಷ್ಠ ವೇತನ ನೀಡಬೇಕು. ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಳ ಮಾಡಬೇಕು ಎಂದು ಒತ್ತಾಯಿಸಿದರು. ರಾಜ್ಯ ಸರ್ಕಾರ 2023 ಏಪ್ರಿಲ್ 1ರಿಂದ 1972 ಗ್ರ್ಯಾಚ್ಯುಟಿ ಪಾವತಿ ಕಾಯ್ದೆಯನ್ನು ಅನ್ವಯ ಮಾಡಿ ಈಗಾಗಲೇ 287 ಕಾರ್ಯಕರ್ತರಿಗೆ ಮತ್ತು 1204 ಸಹಾಯಕಿಯರಿಗೆ ಪಾವತಿಸಿರುವುದನ್ನು ಸಂಘಟನೆಗೆ ಸ್ವಾಗತಿಸುತ್ತದೆ. ಈ ಕಾಯ್ದೆಯನ್ನು 2011ರಿಂದ ನಿವೃತ್ತಿಯಾದ 10,311 ಕಾರ್ಯಕರ್ತೆಯರು, 11,980 ಸಹಾಯಕಿಯರಿಗೂ ಅನ್ವಯಿಸಬೇಕು. ಎಫ್ಆರ್ಎಸ್ ಅನ್ನು ಕಡ್ಡಾಯ ಮಾಡಬಾರದು. ಟಿಎಚ್ಆರ್ ಮೂಲಕ ಫಲಾನುಭವಿಗಳ ಪೋಷಣ್ ಟ್ರ್ಯಾಕರ್ನ ಕೆಲಸಗಳಲ್ಲಿ ಅಂಗನವಾಡಿ ನೌಕರರಿಗೆ ತೊಂದರೆ ಕೊಡಬಾರದು. ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ನೌಕರರನ್ನು ಕಾಯಂ ಮಾಡಬೇಕು. 29 ಕಾರ್ಮಿಕ ಕಾನೂನುಗಳನ್ನು ಉಳಿಸಿ ಹೊಸದಾಗಿ ತಂದಿರುವ 4 ಸಂಹಿತೆಗಳನ್ನು ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿದರು. ಐಸಿಡಿಎಸ್ ಯೋಜನೆಗೆ ಬಜೆಟ್ ಅನ್ನು ಹೆಚ್ಚಿಸಬೇಕು. ಫಲಾನುಭವಿಗಳಿಗೆ ಕೊಡುವ ಘಟಕ ವೆಚ್ಚ ಹೆಚ್ಚಿಸಬೇಕು. 26,000 ಕನಿಷ್ಠ ವೇತನ, 10,000 ಮಾಸಿಕ ಪಿಂಚಣಿ ಕೊಡಬೇಕು. ರಾಜ್ಯದಲ್ಲಿ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ಕೆಜಿ ಪ್ರಾರಂಭ ಮಾಡಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕು. ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಬೇಕು. ಬಿಎಲ್ಒ ಮತ್ತು ಜನಗಣತಿ ಮುಂತಾದ ಕೆಲಸಗಳಿಗೆ ನೇಮಿಸಬಾರದು ಎಂದು ಒತ್ತಾಯಿಸಿದರು. ಜಿಲ್ಲಾಧ್ಯಕ್ಷೆ ಕೆ ಸುಜಾತ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಚಿಕ್ಕತಾಯಮ್ಮ, ಪುಷ್ಪಲತಾ, ಚಿಕ್ಕನಾಗಮ್ಮ, ನೀಲಾಂಬಿಕೆ, ಚಿಕ್ಕಮಣಿ, ಪುಟ್ಟಮ್ಮ, ಶಾಂತಮ್ಮ, ಮಂಜುಳಾ, ಪುಷ್ಪಲತಾ, ಸೋಮಮ್ಮ, ರಾಣಿ, ವಿಶಾಲಾಕ್ಷಿ, ಶಹಜಾನ್ ಇತರರು ಭಾಗವಹಿಸಿದರು. ವರದಿ ಹೊಮ್ಮನಂಜುಂಡನಾಯಕ, prajapower TV, ಚಾಮರಾಜನಗರ.
ಹೋರಾಟದ ಎಲ್ಲ ಒಡನಾಡಿ ಸೋದರಿಯರೇ, ಸ್ನೇಹಿತರೆ, ಇವತ್ತು ಇಡೀ ಭಾರತದಾದ್ಯಂತ
ಅಂಗನವಾಡಿ ನೌಕರರು 50 ವರ್ಷಗಳಿಂದ ICDS ಯೋಜನೆ ಅಡಿಯಲ್ಲಿ ದುಡಿತಾ ಇದ್ದಾರೆ. ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಕಾಯಂ ಮಾಡಬೇಕು ಅಂತೇಳಿ ಕೇಂದ್ರ ಕಾಯಂ ಮಾಡಬೇಕು. ಕಾಯಂ ಮಾಡುವ ತನಕ 26,000 ಕನಿಷ್ಠ ವೇತನ ಕೊಡಬೇಕು ಅಂತೇಳಿ ನಾವು ಇಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳ, ಕಾರ್ಮಿಕರು ಅಂದ್ರೆ ಎಲ್ಲ ತರದ ದುಡಿಯುವ ಜನರ
ಫಲಾನುಭವಿಗಳ ಘಟಕ ವೆಚ್ಚವನ್ನು ಹೆಚ್ಚು ಮಾಡಬೇಕು, ಬೇಡಿಕೆಗಳನ್ನ ನಿರಂತರವಾಗಿ ಹೆಚ್ಚು ಮಾಡಬೇಕು ಅಂತ ಕೇಳ್ತಾ ಇದ್ದೇವೆ.
ವಿರುದ್ಧವಾದ ನೀತಿಗಳನ್ನು ಜಾರಿಗೆ ತಂದು ಅದನ್ನು ಇನ್ನೊಂದಷ್ಟು ಜಾಸ್ತಿ ಹೊತ್ತು ದುಡಿಯೋ ಹಾಗೆ ಮಾಡ್ತಾ ಇರುವಂತಹ, ಮಾಡ್ಲಿಕ್ಕೆ ಕಾನೂನುಗಳನ್ನ ಮಾಡಿರುವಂತಹ ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಇಡೀ ದೇಶದಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ಕೆಲವು ಕಡೆ ತಾಲೂಕು ಕೇಂದ್ರಗಳಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ.
ಆದರೆ ಕೇಂದ್ರ ಸರ್ಕಾರ ಯಾವುದೇ ರೀತಿ ನಮ್ಗೆ ಸ್ಪಂದಿಸ್ತಾ ಇಲ್ಲ. ದೇಶದ ಕಾರ್ಪೊರೇಟ್ ಬಂಡವಾಳಗಾರರಿಗೆ 15.32 ಲಕ್ಷ ಕೋಟಿ ಸಾಲ ಮನ್ನಾ, 1.97 ಲಕ್ಷ ಕೋಟಿ ಸಬ್ಸಿಡಿಗಳನ್ನ ಉದಾರವಾಗಿ ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರ ನಮ್ಮ ಮಾನವ ಸಂಪನ್ಮೂಲ ಬೆಳವಣಿಗೆಗೆ ರೂಪಿಸ್ತಕ್ಕಂಥ ಅಂಗನವಾಡಿ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಹಣ ಇಲ್ಲ ಅಂತ ಹೇಳ್ತಾ ಇದೆ, ಹಣ ಇಲ್ಲ ಅಂತ ಹೇಳ್ತಾ ಇದೆ.
ಇವತ್ತಿನ ಪ್ರತಿಭಟನೆ ಯಾಕೆ ಬಹಳ ಮುಖ್ಯ ಅಂತ ಹೇಳಿದ್ರೆ, ಈಗಾಗ್ಲೇ ಮಾತಾಡ್ತಾ ಮೇಡಮ್ ಹೇಳಿದ್ರಲ್ಲ, ಈಗ ನಮ್ಮೆಲ್ರಿಗೂ ಸಾಮಾನ್ಯ ಕಾರ್ಖಾನೆಗಳಲ್ಲಿ 8 ಗಂಟೆಗಳ ದುಡಿಮೆ ಇದೆ.
ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥ ಹೊಂದಿಕೆ ಹಣವನ್ನ ಇವತ್ತು ಕಡಿತ ಮಾಡಿದೆ. ಮತ್ತೆ FRS ಮುಖಾಂತರನೇ ಆಹಾರ ಸಾಮಗ್ರಿಗಳನ್ನ ಫಲಾನುಭವಿಗಳಿಗೆ ಕೊಡಬೇಕು ಅಂತೇಳಿ 2025 ಮೇ ತಿಂಗಳಿಂದ ಇದನ್ನ ಕಡ್ಡಾಯ ಮಾಡಿ FRS ಇಲ್ಲ ಅಂದವ್ರಿಗೆ ರೇಷನ್ ಕೊಡಂಗಿಲ್ಲ ಅಂತೇಳಿ ಕಡಿತ ಮಾಡಿದೆ.
ಈ 8 ಗಂಟೆಗಳ ದುಡಿಮೆ ನಮ್ಗೆ ಇದ್ಕಿದಾಗೇನೆ ಸಿಕ್ಬಿಡ್ಲಿಲ್ಲ. 100 ವರ್ಷಗಳ ಹಿಂದೆ ಇಡೀ ಯುರೋಪ್, ಅಮೆರಿಕ, ಯುರೋಪ್ ಖಂಡ ಮತ್ತು ಅಮೆರಿಕ ದೇಶ ಅಂತ ಕಡೆ ಕಾರ್ಮಿಕರನ್ನು ಭಾರತವು ಸೇರಿದಂಗೆ 12 ಗಂಟೆ 24 ಗಂಟೆ ಜೀತದಾಳಗಳ ತರ, ಪ್ರಾಣಿಗಳ ತರ ದುಡಿಸ್ಕೋತಾ ಇದ್ರು.
ಆ ತರ FRS ಕೊಡ್ಲಿಲ್ಲ ಅಂದ್ರೆ FRS ಮಾಡ್ಲಿಕ್ಕೆ ನಮ್ಗೆ ಸರಿಯಾದ ರೀತಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ಫೇಸ್ ಕರೆಕ್ಟ್ ಆಗಿ ಹೊಂದಿಕೆ ಆಗ್ತಾ ಇಲ್ಲ ಅಂತ ಹೇಳಿ ಬರ್ತಾ ಇದೆ. ಹಾಗಾಗಿ ನಮ್ಗೆ FRS ಮತ್ತೆ ಪರಿಶೀಲನೆ ಮಾಡಿ ಅದನ್ನ ರದ್ದು ಮಾಡಬೇಕು.
ಅದ್ರ ವಿರುದ್ಧ ಬಹಳ ದೊಡ್ಡ ಹೋರಾಟ ನಡೆದು
ಮತ್ತೆ THR ಮುಖಾಂತರ ಅಂಗನವಾಡಿ ನೌಕರರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. THR ಮಾಡ್ಲಿಕ್ಕೆ ಹೋದ್ರು ಕೂಡ ನಮ್ಗೆ ನೆಟ್ವರ್ಕ್ ಸಿಗ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ, ಓಪನ್ ಆಗ್ತಾ ಇಲ್ಲ.
8 ಗಂಟೆಗಳಿಗೆ ದುಡಿಮೆನ ನಿಗದಿ ಮಾಡಬೇಕು.
ಆ ಓಪನ್ ಆಗ್ತಾ ಇಲ್ಲ ಅಂದ್ರೆ ಅವ್ರಿಗೆ ಸಂಬಳ ಕಡಿತ ಮಾಡಿ 10 ಮಕ್ಕಳಿದ್ದು 2 ಮಕ್ಕಳಲ್ಲಿ FRS ಆಯ್ತು ಅಂದ್ರೆ ಅದು 8 ಮಕ್ಕಳಿಗೂ ಕೂಡ ಆಹಾರ ಸಾಮಗ್ರಿಗಳನ್ನ ಇವತ್ತು ಕೇಂದ್ರ ಸರ್ಕಾರ ಕಡಿತ ಮಾಡಿ ಮೇ ತಿಂಗಳಿಂದನೇ ನಿರ್ದೇಶನಾಲಯ ಮಾಡ್ಬಿಟ್ಟಿದೆ.
8 ಗಂಟೆಯ ದುಡಿಮೆ, ಇನ್ 8 ಗಂಟೆ ನಿದ್ರೆ, ಇನ್ನು 8 ಗಂಟೆ ಕುಟುಂಬದ ಕೆಲಸಗಳು, ಸಾಮಾಜಿಕವಾಗಿ ಎಲ್ಲರೂ ತೊಡಗಿಸ್ಕೊಳ್ಳೋದು ಆಗ್ಬೇಕು. ಆಗ ಮಾತ್ರ ಮನುಷ್ಯ ನಾಗರಿಕನಾಗಿ ಬದುಕೋಕ್ ಸಾಧ್ಯ, ಅವನ ಆರೋಗ್ಯವಾಗಿರೋಕ್ ಸಾಧ್ಯ.
ಅದು ಕೂಡ ರದ್ದಾಗಬೇಕು. ಮತ್ತೆ ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ನೌಕರರಿಗೆ 26,000 ಕಾಯಂ ಮಾಡಬೇಕು.
ಸಾಮಾಜಿಕ ಮತ್ತು ಅವನ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎಲ್ಲ ಆಗ ಸರಿ ಹೋಗುತ್ತೆ ಅಂತ ಹೇಳಿ ಬಹಳ ವೈಜ್ಞಾನಿಕವಾದ ಲೆಕ್ಕಾಚಾರ ಹಾಕಿ 8 ಗಂಟೆ ದುಡಿಮೆನ ಜಾರಿಗೆ ತಂದ್ರು.
ಕಾಯಂ ಮಾಡೋ ತನಕ 26,000 ಕನಿಷ್ಠ ಕೂಲಿ, 10,000 ಮಾಸಿಕ ಪಿಂಚಣಿಯನ್ನ ಕೊಡಬೇಕು. ಹಾಗೆ LK ಎಲ್ಲ ರಾಜ್ಯಾದ್ಯಂತ ಎಲ್ಲ ಅಂಗನವಾಡಿಗಳಲ್ಲೂ ಕೂಡ LKG UKGಯನ್ನ ಪ್ರಾರಂಭ ಮಾಡಬೇಕು.
ಈಗ ಮುಂದುವರಿದ ದೇಶಗಳಲ್ಲಿ, ಯುರೋಪ್ ಮತ್ತು America ದೇಶಗಳಲ್ಲಿ 8 ಗಂಟೆಯ ದುಡಿಮೆಯನ್ನು ಕಡಿಮೆಗೊಳಿಸಿ 6 ಅಥವಾ 7 ಗಂಟೆಗೆ ತರಬೇಕು ಅಂತ ಯೋಚನೆಗಳು ನಡೀತಾ ಇದೆ.
ಮತ್ತು ಅಂಗನವಾಡಿ ನೌಕರರ ಅಂಗನವಾಡಿ ಕೇಂದ್ರಗಳನ್ನ ಸುಲಲಿತವಾಗಿ ಎಷ್ಟೋ ಕೇಂದ್ರಗಳು ಸರಿಯಾಗಿಲ್ಲ, ಆ ಒಂದು ಕೇಂದ್ರಗಳನ್ನ ಸರಿಯಾದ ರೀತಿಯಲ್ಲಿ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ನಾವು ಕೇಂದ್ರ ಸಚಿವರ ಮನೆ ಮುಂದೆ ಉಗ್ರವಾದಂತ ಹೋರಾಟವನ್ನ ಮಾಡ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೇನೆ.
ಈಗಾಗಲೇ ಚರ್ಚೆಗಳು ಆರಂಭ ಆಗಿದೆ ನೋಡಿ. ಯುರೋಪ್, ಅಮೆರಿಕ ದೇಶಗಳಲ್ಲಿ ಈಗ ಆ ತರಹದ ಯೋಚನೆಗಳು ಬಂದಿದ್ರೆ, ಭಾರತದಂತಹ ದೇಶದಲ್ಲಿ ನಮ್ಮ ಇನ್ಫೋಸಿಸ್ ನ ನಾರಾಯಣ ಮೂರ್ತಿ ಅವರು 1 ವರ್ಷದ ಹಿಂದೆ ಹೇಗೆ ಕಾನೂನಿನ ಒಪ್ಪಿಗೆಯನ್ನ ಕೊಟ್ಟಿದೆ.
ನಾನು ಅಂಗನವಾಡಿ ನೌಕರರ ಜಿಲ್ಲಾ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಈ ಕಾನೂನಿನ ಒಪ್ಪಿಗೆಯನ್ನ ತಮಿಳುನಾಡು ಸರ್ಕಾರ ತಿರಸ್ಕರಿಸ್ತು, ಕೇರಳ ರಾಜ್ಯ ತಿರಸ್ಕರಿಸ್ತು.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದೀವಿ. ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ, ಕೇಂದ್ರಗಳಲ್ಲಿ, ಯೋಜನೆಗಳಲ್ಲಿ ಪ್ರತಿಭಟನೆಯನ್ನ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಮಾಡ್ತಾ ಇದೀವಿ.
ಈಗ ಕರ್ನಾಟಕದಲ್ಲಿ ಈಗ 3-4 ದಿವಸದಿಂದ ಈಚೆಗೆ ನೀವೆಲ್ಲ ಪತ್ರಿಕೆ ಓದಿರಬಹುದು. ನಮ್ಮ ಪೊಲೀಸರು ಇದ್ದಾರಲ್ಲ, ಪೊಲೀಸರ ದುಡಿಮೆಯ ಅವಧಿಯನ್ನ 8 ಗಂಟೆಗಳ ಪಾಳಿಗೆ ಇಳಿಸ್ಬೇಕು ಅಂತ ರಾಜ್ಯ ಸರ್ಕಾರದಲ್ಲಿ ಚರ್ಚೆ ನಡೀತಾ ಇದೆ.
ಅದೇ ರೀತಿ ಚಾಮರಾಜನಗರ ಜಿಲ್ಲೆಯ ಜಿಲ್ಲಾ ಆಡಳಿತ ಭವನದ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಏನು
ಅದರ ಅರ್ಥ ಏನ್ ಹೇಳಿ? ಪೊಲೀಸ್ ಬೆಳಗ್ಗೆ ಬಂದ್ರೆ 6 ಗಂಟೆಗೆ, ನಾವು ಸಂಜೆ 6 ಗಂಟೆವರೆಗೂ ಅಥವಾ ಇನ್ನೂ ಒಂದೊಂದ್ಸಾರಿ 9 ಗಂಟೆವರೆಗೂ ಕೆಲಸ ಮಾಡೋದು.
ಭಾರತೀಯ ಕಾರ್ಮಿಕ ಸಮ್ಮೇಳನ 46, 47ರ ಶಿಫಾರಸು ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರನ್ನ ಕಾರ್ಮಿಕರಂತ ಪರಿಗಣಿಸಬೇಕು ಅಂತ ಹೇಳಿದ್ದು, ಅದರ ಜಾರಿ ಮಾಡಬೇಕು.
12 ಗಂಟೆಗಿಂತ ಹೆಚ್ಚು ಕಾಲ ಪೊಲೀಸರನ್ನ ದುಡಿಸಿ ದುಡಿಸಿ ಅವ್ರಿಗೆ ಕೌಟುಂಬಿಕ ಸಾಮಾಜಿಕವಾಗಿ ತೊಡಗಿಸ್ಕೊಳ್ಳೋದಕ್ಕೆ, ಕುಟುಂಬದ ಜೊತೆನಲ್ಲಿ ನಂಟು ನಾಲ್ವರ ಜೊತೆ ತೊಡಗಿಸ್ಕೊಳ್ಳೋದು ತೊಡಗಿಸ್ಕೊಳ್ಳುವಂತ ಅವಕಾಶ, ಮಾನಸಿಕವಾಗಿ ಒಂದು ಸ್ಥಿರತೆ, ಕೆಲಸದ ಒತ್ತಡ ಕಡಿಮೆ ಆಗಿ ಆರೋಗ್ಯಕರವಾಗಿ ಅವರ ಎಫಿಷಿಯನ್ಸಿ ಅಪಾಯದಲ್ಲಿದೆ.
ಮತ್ತೆ ಅಗತ್ಯ ವಸ್ತುಗಳಾದಂತ ಆಹಾರ, ಔಷಧಿ ಸಾಮಗ್ರಿಗಳಿಗೆ GST ಅನ್ನ ಮಾಡಿದ್ದಾರೆ. ಆ GST ಅನ್ನ ತೆಗಿಬೇಕು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳವನ್ನ ಕನಿಷ್ಠ ವೇತನ 26,000 ರೂಪಾಯಿ ಕೊಡ್ಬೇಕು.
ಅದರಿಂದ ಅವ್ರದ ಕೆಲಸನ 8 ಗಂಟೆಗಳಿಗೆ ಪಾಳಿಗೆ ಇಳಿಸ್ಬೇಕು, 8 ಗಂಟೆ ಶಿಫ್ಟ್ಗೆ ಮಾಡ್ಬೇಕು ಅಂತ ಯೋಚನೆ ನಡೀತಾ ಇದೆ.
ಮತ್ತೆ ಏನು ಗ್ರಾಚ್ಯುಟಿಯನ್ನ ಜಾರಿ ಮಾಡಿದ್ರು 2024ನೇ ಸಾಲಿನಲ್ಲಿ ಕೊಟ್ಟಿರುವಂತ ಅಂಗನವಾಡಿ
ಇಂಥದೇ ಸಮಯದಲ್ಲಿ ಕರ್ನಾಟಕದಲ್ಲಿ ಕಾರ್ಮಿಕರ ದುಡಿಯುವ ಗಂಟೆಯನ್ನ 8ರಿಂದ 12 ಗಂಟೆಗೆ ಏರಿಸೋದಕ್ಕೆ, ಅದು 10 ಗಂಟೆಗೆ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡೇ ಬಿಟ್ಟಿದ್ದಾರೆ ಆಗ್ಲೇ.
ಮತ್ತೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಏನು GST
ಅಂದ್ರೆ ಇಡೀ ಜಗತ್ತು ಬಹಳ ಮುಂದುವರೆದಂತಹ ಮನುಷ್ಯರ ಆರೋಗ್ಯ, ಸಮಾಜದ ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಭಾರತದಲ್ಲಿ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಕೂಡ ನಾವೆಲ್ಲ ಈ ದುಡಿಯುವ ವರ್ಗಗಳು ದುಡಿದು ಭಾರತವನ್ನು.
ಕೇಳ್ತಾ ಇವತ್ತು